ಒಂದಷ್ಟು ದಶಕಗಳ ಹಿಂದೆ ಥಿಯೇಟರ್ ಒಂದರಲ್ಲಿ ಸ್ನ್ಯಾಕ್ಸ್ ಅನ್ನ ಮಾರಾಟ ಮಾಡ್ತಿದ್ದ ವ್ಯಕ್ತಿ, ಸಿನಿಮಾ ಪೋಸ್ಟರ್ಗಳನ್ನ ಹಾದಿ ಬೀದಿಗಳಲ್ಲಿ, ಕಾಂಪೌಂಡ್ ವಾಲ್ಗಳಲ್ಲಿ ಅಂಟಿಸ್ತಾ ಇದ್ದಂಥ ವ್ಯಕ್ತಿ, ಹೆಚ್ಚು ಕಡಿಮೆ ಒಂದು ಸಾವಿರ ರೂಪಾಯಿ ತಿಂಗಳಿಗೆ ದುಡಿತಿದ್ದ ವ್ಯಕ್ತಿ ಇವತ್ತು ನಲವತ್ತ್ ಮೂರು ಸಾವಿರ ಕೋಟಿಗೂ ಹೆಚ್ಚು ಮೌಲ್ಯದ ಕಂಪನಿಯನ್ನ ಮುನ್ನಡೆಸ್ತಾ ಇದ್ದಾರೆ. ಏಳು ಸಾವಿರಕ್ಕೂ ಹೆಚ್ಚು ಜನರಿಗೆ ಕೆಲಸ ಕೊಟ್ಟಿದ್ದಾರೆ. ಅವರ ಹೆಸರು ಚಂದುಭಾಯ್ ವಿರಾನಿ ಅಂತ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಥಿಯೇಟರಲ್ಲಿ ಕೆಲಸ ಮಾಡ್ತಿದ್ದಂಥ ಈ ವ್ಯಕ್ತಿ ಒಂದಷ್ಟು ವರ್ಷಗಳ ಕಾಲ ಕೆಲಸ ಮಾಡ್ತಾರೆ. ನಂತರ ಅವ್ರಿಗೆ ಒಂದ್ ದಿವಸ ಅನ್ಸುತ್ತೆ, ನಾನು ಇದೇ ತರ ಯಾರ್ದೋ ಕೈ ಕೆಳಗೆ ಕೆಲಸ ಮಾಡ್ತಿದ್ರೆ, ಹೀಗೆ ಇದ್ರೆ ಕೊನೆಗೊಂದು ದಿವಸ ನನ್ನ ಹತ್ರ ಏನೂ ಮಾಡೋದಕ್ಕಾಗಲ್ಲ, ಇದೇ ನಿರಾಸೆಯಲ್ಲೇ ಅತೃಪ್ತನಾಗಿ ನಾನು ಇರಬೇಕಾಗತ್ತೆ ಅನ್ನೋ ಯೋಚನೆ ಬರುತ್ತೆ. ಆ ನಂತರ ಅವರು ಮಾಡ್ತಿದ್ದ ಕೆಲಸಕ್ಕೆ ಗುಡ್ ಬೈ ಹೇಳ್ತಾರೆ. ಮನೆಯಲ್ಲಿ ಪೊಟ್ಯಾಟೊ ಚಿಪ್ಸನ್ನ ತಯಾರು ಮಾಡಿ ಅಂಗಡಿ ಅಂಗಡಿಗೆ ಸೇಲ್ ಮಾಡುವಂಥ ಕೆಲಸ ಮಾಡ್ತಾರೆ. ಇವರ ಪೊಟ್ಯಾಟೊ ಚಿಪ್ಸ್ ಸಾಕಷ್ಟು ಬೇಡಿಕೆ ಬರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ, ಜನ ಇಷ್ಟಪಡ್ತಾರೆ. ಇದರಿಂದ ಇವ್ರಿಗೆ ಸ್ಫೂರ್ತಿ ಸಿಗುತ್ತೆ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಒಂದೂವರೆ ಲಕ್ಷ ರೂಪಾಯಿ ಬ್ಯಾಂಕ್ ಸಾಲ ಪಡ್ಕೊಂಡು ಚಿಕ್ಕದಾದಂಥ ಒಂದು ಫ್ಯಾಕ್ಟರಿ ಆರಂಭ ಮಾಡ್ತಾರೆ. ಹತ್ತು ವರ್ಷದಲ್ಲಿ ಅಗಾಧವಾಗಿ ಇವರ ಕಂಪನಿ ಬೆಳೆಯುತ್ತೆ. ಇನ್ನು ಇವರ ಫ್ಯಾಕ್ಟರಿ ಹೇಗಿದೆ ಅಂದ್ರೆ ಗಂಟೆಗೆ ಮೂರುವರೆ ಸಾವಿರ ಕೆ ಜಿಯಷ್ಟು ಚಿಪ್ಸ್ ಅನ್ನ ತಯಾರಿಸುವಂತ ಅತ್ಯಾಧುನಿಕ ಯಂತ್ರಗಳನ್ನ ಹೊಂದಿದೆ. ಎಲ್ಲೋ ಒಂದು ಕಡೆ ಥಿಯೇಟರ್ ಅಲ್ಲಿ ಕೆಲಸ ಮಾಡ್ತಿದ್ದ ಸಾವಿರಾರು ರೂಪಾಯಿ ಸಂಬಳಕ್ಕೆ ಸುಮ್ಮನೆ ಇರ್ತಿದ್ರೆ ಇವತ್ತು ಚಂದುಭಾಯಿ ವಿರಾನಿ ಯಾರು ಅಂತ ಯಾರಿಗೂ ಗೊತ್ತಾಗ್ತಾ ಇರ್ಲಿಲ್ಲ. ಆದ್ರೆ ಅವ್ರು ತಗೊಂಡಂತ ದಿಟ್ಟವಾದ ನಿರ್ಧಾರ, ಜೀವನದಲ್ಲಿ ಇದ್ದಂತಹ ಧೈರ್ಯ, ಆತ್ಮವಿಶ್ವಾಸ ಅನ್ನೋದು ಇವತ್ತು ಭಾರತದ ಹೆಸರಾಂತ ಉದ್ಯಮಿಗಳೆಲ್ಲ ಅವರು ಒಬ್ಬರಾಗೋ ಹಾಗೆ ಮಾಡಿದ ಮಾತ್ರ ಅಲ್ಲ, ಸಾವಿರಾರು ಜನರ ಬದುಕನ್ನ ಬೆಳಗಿಸಿದ್ದಾರೆ ಕೆಲಸ ಕೊಡೋದ್ರ ಮೂಲಕ. ಇಂಥವರ ಕಥೆಗಳು ಖಂಡಿತವಾಗ್ಲೂ ಎಲ್ಲೋ ಒಂದು ಕಡೆ ನಮ್ಮ ಹತ್ರ ಏನೂ ಆಗಲ್ಲ, ನಾವೆಲ್ಲ ಕಳ್ಕೊಂಡ್ವಿ ಅನ್ನೋ ಸಂದರ್ಭದಲ್ಲಿ ಜೀವನದಲ್ಲಿ ಇನ್ ಮುಂದೆ ಎಲ್ಲಾನೂ ಇದೆ ಅನ್ನೋ ಸ್ಫೂರ್ತಿಯನ್ನ ಕೊಡುತ್ತೆ ಅಲ್ವಾ?
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.